ಅಲಾವಿ ಸಂಘ ಅಂದ್ರೆ ಏನು, ಇದಕ್ಕೆ ಏನು ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಪರಂಪರೆಯಲ್ಲಿ ದುಶ್ಚಟಗಳ ದಾಸರಾಗಿದ್ದಾರೆ, ಅದರಿಂದ ಅವರನ್ನ ಹೊರಗಡೆ ತರ್ಲಿಕ್ಕಾಗಿ, ಆಮೇಲೆ ಸಮಾಜದೊಳಗ ಭಾವೈಕ್ಯತೆ ಮೂಡಿಸ್ಲಿಕ್ಕಾಗಿ.
ಹಾ. ತರ್ಲಿಕ್ಕಾಗಿ. ಹಾ. ಮೂಡ್ಸ್ಲಿಕ್ಕಾಗಿ. ಹಾ.
ಇದು ನಾವು ಸಂಘಟನಾತ್ಮಕವಾಗಿ ಎಲ್ಲರೂ ಸೇರಿ ಒಂದು ಒಬ್ಬ ನೋಡ್ರಿ, ಈಗ ಒಬ್ಬ ನಾವ್ ಒಬ್ಬ ಮಾಡೋದ್ರೆ ಏನ್ ಮಾಡ್ಬೋದು ಅಂದಾಜು, ನಾವ್ ಒಬ್ಬ ಹೇಳ್ಬೋದು, ಇಬ್ರಿಗೆ ಹೇಳ್ಬೋದು, ಮೂವರಿಗೆ ಹೇಳ್ಬೋದು.
ಹ್ಮ್.
ಅದೇ ನಾವೆಲ್ಲರೂ ಸೇರ್ಕೊಂಡ್ರ
ಹೇಳ್ಬೋದು. ಹಾ. ಮಾಡ್ಕೊಂಡ್ರೆ ನಡೀತೈತಿ, ಎಲ್ಲಾರು ಹೇಳ್ಬೋದು.
ಸಾವಿರ ಜನಕ್ಕೆ ಹೇಳ್ಬೋದು, ಲಕ್ಷಾಂತರ ಜನಕ್ಕೆ ಹೇಳ್ಬೋದು.
ಹೇಳ್ಬೋದು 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 ಹೇಳ್ಬೋದು.
ಅದಕ್ಕಾಗಿ ನಾವೆಲ್ಲರೂ ಒಬ್ರು ಒಬ್ರು ಕೈ ಜೋಡಿಸ್ಕೊಂಡು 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 ಸ್ನೇಹಿತರಾಗೋಣ, ಅಣ್ಣ ತಮ್ಮಂದ್ರಾಗೋಣ ಅಂತ.
ಹಾ.
ಅದು ನೀವು ದೀಕ್ಷೆ ತಗೊಳ್ಳೋದು, ನೀವು ಗುರುವಿನ ತಗ ಸಂತರ ತಗ ದೀಕ್ಷೆ ತಗೊಳ್ಳೋದು, ಇದೆಲ್ಲ ನಾವು ನೀವು ತಗೋಬಹುದು ಅಥವಾ ನಾನು ಕೊಡ್ಬೋದು ನಿಮಗ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ. ಹಾ, ಅದ ಆಚಾರ ನಾನೇನಂದ್ರಿ, ಈಗ ಗುರುಗಳದ ಆಶೀರ್ವಾದ ಇದ್ರ ಏನಾಕೈತಿ ಹೇಳ್ರಿ, ನಾವೊಂದು ಅಜ್ಜನ ಕಡೆ ದೀಕ್ಷೆ ಪಡ್ಕೊಂಡೀವಿ, ನಾವು ಕೆಟ್ಟ ಭಾವನೆ ಮಾಡಬಾರ್ದು, ನಾವು ಕೆಟ್ಟದನ್ನ ಮಾಡಬಾರ್ದು.
ಹ್ಮ್. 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 ಹಂಗ ಅದಕ್ಕ ನೀವೆಲ್ರೂ ಕೂಡಿತಂದ್ರೆ ನಾವು ಒಂದು ಇದು ಮಾಡೀವ್ರಿ ಸದ್ಯ ಈಗ.
ಹ್ಞೂನ್ರಿ. ಹ್ಞೂ.
ನಮ್ಮ ಕುದುರೆಕಾರರು ಏನ್ ಇರ್ತಾರಲ್ಲ ಅವ್ರೆಲ್ಲಾರು ಕರ್ಕೊಂಡು ಆಯಾ ಗ್ರಾಮಕ್ಕೆ ಭೇಟಿ ಕೊಟ್ಟು, ಅವ್ರು ಕುದುರೆಕಾರರು ಇರ್ಲಿ, ಕುದುರೆಕಾರರು ಇರದೇ ಇರ್ಲಿ, ಯಾರೇ ಆಗಿರ್ಲಿ, ಯಾರು ದುಶ್ಚಟಗಳು ದುಶ್ಚಟಗಳನ್ನ ಬಲಿಯಾಗಿದ್ದಾರೋ ಅವ್ರಿಗೆಲ್ಲ ಮನೆಗೆ ಭೇಟಿ ಕೊಟ್ಟು ಅವರಿಗೆ ನಾವು ಒಂದು ಸಂಕಲ್ಪ ಮಾಡಿದ್ದೀವಿ.
ಹ್ಞೂನ್ರಿ ಹ್ಞೂನ್ರಿ. ಕೊಟ್ಟು ಕೊಟ್ಟು ಹ್ಞೂ ಹ್ಞೂ. ಸುಧಾರ್ಸೋದ್ ಕೆಲಸ ಮಾಡೋಣ. ಹಾ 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 ಹಾ
ಏನ್ ಸಂಕಲ್ಪ ಅಂದ್ರೆ ದುಶ್ಚಟ ಭಿಕ್ಷಾ ಯಾತ್ರೆ ಅಂತೇಳಿ.
ಹಾ ಹಾ ಹಾ.
ಅವನ ಅವ್ರಿಗೆ ಅವ್ರ ತಕ್ಕ ಬೇಡೋದು, ಅವ್ರ ತಕ್ಕ ದುಡ್ಡು ಕಾಸು ಕಾಳು ಕಳಿ ಬೇಡೋದಲ್ರಿ, ಅವರ ದುಶ್ಚಟಗಳನ್ನ ಬೇಡೋದು ನಾವು.
ಏನ್ ಏನಿಲ್ಲ ನಮ್ ಬಿಡೋದು. ಹಾ ಹಾ ಹಾ.
ಅಂದ್ರೆ ಅವರನ್ನ ಸನ್ಮಾರ್ಗದೊಳಗ ನಡೆಸ್ತಕ್ಕಂತ ಒಂದು ಹಾದಿಗೆ ಅವ್ರನ್ನ ತಗೊಂಬರೋದು.
ನಮ್ ತಗೊಂಬರದ್ರಿ. ಆಮೇಲೆ ಇನ್ನೊಂದ್ ಅಜ್ಜಾರ್ ಏನಂದ್ ಗೊತ್ತೇನ್ರಿ, ಕೆಲವು ಮಂದಿ ಏನ್ ಮಾಡ್ತಾರ, ಇವ್ರ ಹೆಸರ ಮೇಲೆ ಒಂದ್ ಐದ್ ದಿನ ಅಲ್ಲಿ ಮಾಡ್ತಾರ, ಮತ್ ನಡ್ರಾಕ ಬೇರೆ ಬೇರೆ ದುಶ್ಚಟ ಮಾಡಿ ನಮ್ ಹೆಸರು ಕೆಡ್ತೈತಿ ಇಲ್ಲಿ.
ನಾವು ನೋಡ್ರಿ, ನಾವು ಸಮಾಜಕ್ಕ ಹೇಳೋದೈತಿ ನೋಡ್ರಿ, ಹೇಳೋದು ಅದು ಸ್ವೀಕಾರ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಅವ್ರು ಮಾಡ್ಲಿ ಬಿಡ್ಲಿ.
ಹ್ಮ್ ಹ್ಮ್. ಅವ್ರ್ ಬಿಟ್ಟಿದ್ದು ಅಲ್ಲ, ಅಂದ್ರೆ ಸು- ಸುಧಾರ್ಸಾರ ಅಂತ ಹೇಳಿದ್ರಿ ನಾನು ಅಜ್ಜಾರ್. ಅವ್ರು ಹೇಳಿದ್ರಿ ಹಾ.
ಅದು ಸು ನಾವು ಎಷ್ಟು ನೋಡ್ರಿ, ನಮ್ಮ ಕಡೆಯಿಂದ ಅಲ್ಲಾ ತಾಲ ಏನು ಕೊಟ್ಟಾನ ಶಕ್ತಿ ಮೀರಿ ನಾವು ಪ್ರ- ಪ್ರಯತ್ನ ಮಾಡೋಣ್ರಿ.
ಮಾಡನ್ರಿ. ಹ್ಞೂ
ಈಗ ನಾನು ಎಷ್ಟೋ ಜನರನ್ನ ಆ ದುಶ್ಚಟಗಳಿಂದ ಮುಕ್ತ ಮಾಡಿದ್ದೀನಿ, ಕುಡಿಯೋದ್ ಬಿಡಿಸಿದ್ದೀನಿ, ಅವೆಲ್ಲ ಗಾಂಜಾ ಸಿಗರೇಟ್ ಅವೆಲ್ಲ ಮುಕ್ತ ಮಾಡಿದ್ದೀನಿ. ನನ್ನ ಕೆಲಸ ನಾ ಮಾಡ್ಲಿಕ್ಕತ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಹೌದ್ರಾ? ಆ ಜೊತೆಗೆ ನೀವು ಕೈ ಜೋಡ್ಸ್ರಪ್ಪ, ನೀವು ನಾಲ್ಕು ಜನ ಆತಂದ್ರ ನಿನಗೂ ನಮಗೆ ಇನ್ನೂ ನನಗೆ ಬಲ ಬಂದಂಗ್ ಬರ್ತೈತಿ.
ಹಾ, ಮಾಡನ್ ಮಾಡನ್.
ನಾವ್ ಆಮೇಲೆ ಸಾಂಸ್ಕೃತಿಕ ಚಟುವಟಿಕೆಗಳು ಅದಾವ, ಏನದಾವು, ರಿವಾಯತ್ ಪದ ಅದಾವು, ಹೆಜ್ಜೆ ಮಜಲು ಐತಿ, ಆ ಅವಕ್ಕೆಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಡೆಯಿಂದ ಅನುದಾನದ ಅನುದಾನಗಳನ್ನ ತಗೊಂಬರೋಣ, ಮಾಡೋಣ್ರಿ.
ಇನ್ಶಾಲ್ಲ ಮಾಡನ್ ಮಾಡನ್. ಹ್ಮ್ ಹ್ಮ್ ಹ್ಮ್. ಮಾಡನ್ ಮಾಡನ್.
ಅವ್ರಿಗೆಲ್ಲ ಹುಡುಗರಿಗೆಲ್ಲ ಕುಣಿಯಾಕ, ಅವ್ರಿಗೆ ಇದು ಮಾಡ್ಲಿಕ್ಕೆ, ಹಾಡ್ಲಿಕ್ಕೆ ಪ್ರೋತ್ಸಾಹ ಮಾಡ್ದಂಗ ಆಗುತ್ತಲ್ಲ.
ಆಯ್ತ್ ಆಯ್ತು ಮಾಡನ್ ಮಾಡನ್.
ಈ ತರ ಮಾಡೋಣ್ರಿ. ದೀಕ್ಷೆ ಗೀಕ್ಷೆ ನೀವೆಲ್ಲ ರೆಡಿ ಆಗ್ರಿ, ನಾನು ಬೇಕಾದ್ರೆ ಎಲ್ಲ ವ್ಯವಸ್ಥೆ ಮಾಡ್ತೀನಿ.
ಆಯ್ತ್ ಆಯ್ತ್ ಆಯ್ತು. ನೀವು ಈಗ ಇಷ್ಟು ಒಪ್ಪಿಗೆ ಕೊಟ್ಟ ಅಂದ್ರೆ ನಾ ಎಲ್ಲಾರು ರೆಡಿ ಮಾಡ್ತೇನ್ರಿ.
ಏನಿಲ್ರಿ, ನಾವು ಮಾಡೋದಷ್ಟು ಸಮಾಜದೊಳಗ ನಾವು ಒಂದು ಅವನ ದಾರಿ ಒಳಗ ಹೊಂಟಿವಿ. ಅಲ್ಲಾ ತಾಲ ನಮಗೊಂದು ಕೈ ಬಾಯಿ ಎಲ್ಲ ಸುದ್ದು ಕೊಟ್ಟನಪ್ಪ ಅಂದ್ರೆ ನಾಲ್ಕು ಜನಕ್ಕ
ಹ್ಮ್.
ಹಾ, ಒಳ್ಳೇದಾಗ್ಲಿ ಅಂತ.
ನಾವು ಒಳ್ಳೆ ದಾರಿಯನ್ನ ನಡ್ಸೋಕ. ಮತ್ತ ಆಮೇಲೆ ವರ್ಷಕ್ಕೆ ಒಂದ್ಸಲ ಅಲ್ಲ, ನಾವು ಐದ್ ದಿನ ಅಷ್ಟೇ ಪಾಕ್ ಇದ್ರ ಅಷ್ಟೇ ಅಲ್ಲ, ವರ್ಷ ಪೂರ್ತಿ ಪಾಕ್ ಇರೋ ತರ ನಾವು ನಮ್ಮ ಜನರನ್ನ ಸಜ್ಜು ಮಾಡೋಣ.
ಹ್ಮ್. ಅಲ್ಲಲ್ಲ, ಹಾ. ಮಾಡ್ ಮಾಡ್ತಾರೆ ಹಾ. ಹಾ, ಇದನ್ನ ಹೇಳ ಹೇಳಂದ್ರಿ ನಾನು ಅವ್ರಿಗೆ, ನೀವ್ ಹಿಂಗ್ ರೆಡಿ ಹಾಕಿನಿ ಅಂದ್ರೆ ಹೇಳ್ರಿ, ಅಜ್ಜನಿಗೆ ಮಾತಾಡ್ತೀನಿ ಅಂತ ಹೇಳಿ ನಾ ಅದನ್ನ ಮಾತಾಡಂದ್ರಿ ಅವ್ರಿಗೆ.
ಈಗ ನಮ್ಮ ಮೊಹರಂ, ಹೌದು, ಬಾಳ ಒಳ್ಳೇದಾಯ್ತು.
ಹ್ಮ್.
ಆಮೇಲೆ ನಮ್ಮ ಪರಂಪರೆ ಒಳಗ ನೋಡ್ರಿ, ಮೊಹರಂದಾಗ ಈ ಅಲಾವಿ ಕುಣಿ ಒಳಗ ಬಿದ್ದು ಸಾಯ್ತಾರ, ಸುಟ್ಕೊಂತಾರ.
ಹಾ ಹಾ ಹಾ
ಯಾಕೆ ಸುಟ್ಕೊಂತಾರ ಅಂದ್ರ ಕುಡಿಯೋತಾರ, ಸು ದುಶ್ಚಟಗಳಿಗೆ ಬಲಿ ಆಗ್ಯಾರ.
ಹಾ ಹಾ ಹಾ.
ದುಶ್ಚಟಗಳಿಗೆ ಬಲಿಯಾಗಿ ಅವನ ಹತ್ರ ಹೋಗ್ತಾರ, ಅವ್ನು ಸುಮ್ನೆ ಇರ್ತಾನ, ಸುಟ್ ಕಳಿಸ್ತಾನ.
ಹೌದ್ ಹೌದ್ರಿ.
ಹೌದಂತ ಅಲ್ಲಂತ್ರಿ?
ಹಾ ಹಾ.
ಅದಕ್ಕ ನಾವು ನಮ್ಮ ನೋಡ್ರಿ, ನಾವ್ ಎಷ್ಟೇ ಪ್ರಾಮಾಣಿಕ ಇದ್ರೂನು ಅವ್ನ್ ಪರೀಕ್ಷೆ ಮಾಡಕ್ ಬಿಡಂಗಿಲ್ಲ. ಅಂತ ಅದ್ರೊಳಗ ನಾವು ಕುಡ್ದು ತಿಂದು ಚಟ ಮಾಡಿ ಅವನ ಹತ್ರ ಹೋಗ್ತೀವಿ ಅಂತ ಸುಮ್ನೆ ಬಿಡ್ತಾನ ನಮಗ?
ಬಿಡಂಗಿಲ್ಲ ಬಿಡಂಗಿಲ್ಲ. ಹ್ಮ್. ಹೌದ್ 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 ಹೌದ್.
ಅದಕ್ಕೋಸ್ಕರ ನಮ್ಮ ಪರಂಪರೆಯವ್ರನ್ನ ಎಲ್ಲರನ್ನೂ ಒಂದು ಸುತ್ತದ ಸುತ್ತ ಒಂದು ಒಳ್ಳೆ ದಾರಿ ಕರ್ಕೊಂಡು ಹೋಗೋಣ.
ಹಾ, ಮಾಡನ್ ಮಾಡನ್ ಮಾಡನ್
ಇದು ಈ ಉದ್ದೇಶದಿಂದ ಎಲ್ಲರೂ ಸೇರಿ ಒಂದು ಕೈ ಜೋಡ್ಸರಪ್ಪ ಅಂತ ಹೇಳಿದ್ದು.
ಮಾಡನ್ ಮಾಡನ್ ಅಜ್ಜ, ಮಾಡನ್ರಿ, ದಯವಿಟ್ಟು ಮಾಡನ್ರಿ.
ಖಂಡಿತ ನೀವೆಲ್ಲ ಮೀಟಿಂಗ್ ಮಾಡ್ರಿ, ಇದ್ ಮಾಡ್ರಿ, ಒಂದೊಂದು ಗ್ರಾಮ ಸಭೆ ಮಾಡೋಣ.
ಹ್ಮ್ ಮಾ-
ಒಂದು ಗ್ರಾಮದೊಳಗೆ ಎಲ್ಲರೂ ಒಂದು ಕುದುರೆ ಕರ್ ಕಲ್ ಕಲ್ಯಾಣ ಎಲ್ಲ ಯಾರ್ಯಾರು ಚಟಗಳು ಮಾಡ್ತಾರೋ ಅವ್ರಿಗೆ ಭೇಟಿ ಕೊಡೋಣ.
ಹ್ಮ್
ನೋಡ್ರಪ್ಪ, ಹಿಂಗ್ ಮಾಡಬಾರ್ದು, ಹಿಂಗ್ ಮಾ ಹಿಂಗ್ ಮಾಡ್ಬೇಕು, ಇದು ಒಳ್ಳೇದ್ ಕೆಟ್ಟ, ಇದು ಒಳ್ಳೆ ಕೆಲಸ, ಇದು ಕೆಟ್ಟ ಕೆಲಸ, ಹಿಂಗ್ ಮಾಡಬಾರ್ದು ಅಂತ ಅವ್ರಿಗೆ ತಿಳಿ ಹೇಳೋಣ.
ಹ್ಮ್.
ಎಸ್.
ಮಾಡನ್ ಮಾಡನ್ರಿ.
ತಿಳಿ ಹೇಳೋಣ ಎಲ್ಲರೂ ಸೇರೋಣ. ಈಗ ನಿಮ್ಮಂತ ತಿಳಿದವ್ರು ಇರ್ತಾರಲ್ಲ, ನಿಮ್ಮಂತ ತಿಳಿದವ್ರು ನಮ್ ಕೈ ಜೋಡಿಸ್ತಂದ್ರ ನಮಗ್ ನಮಗೆ ಆನೆ ಬಲ ಬಂದಂಗ ಆಗುತ್ತ.
ಹ್ಮ್. ಹೌದ್ ಹೌದ್ ಹೌದ್. ಇದನ್ನೆಲ್ಲ ಇದನ್ನೆಲ್ಲ ನಾ ಎಲ್ಲ ಎಲ್ಲಾರ್ಗು ಹೇಳ್ತೀನಿ. ನನಗೊಂದು ಗುರು ಸ್ಥಾನ ಕೊಟ್ಟಾರ ಇವ್ರು.
ಹ್ಮ್.
ನಾ ಇವ್ರಿಗೆಲ್ಲ ತಿಳಿಸ್ತೇನೆ.
ತಿಳಿಸ್ರಿ ಗುರುಗಳ, ತಿಳಿಸ್ರಿ ತಿಳಿಸ್ರಿ.
ಹಾ, ತಿಳಿ-
ಅದು
ತಿಳಿ ಬಹಳ ಖುಷಿ ಆಯ್ತು ನಿಮ್ ಜೊತೆಗೆ ಮಾತಾಡ್.
ಹ್ಮ್, ಹ್ಮ್. ಹ್ಮ್.
ತಮ್ಮ ಹೆಸರು ಗುರುಗಳ?
ನನ್ನ ಹೆಸರು ಗೌಸ್ ಮುದ್ದೀನ್ ಅಂತ.
ಹ್ಮ್, ಬಾಳ
ಅದು ಅಲಿ ಕುದಿರಿ ಬಾಬಾ ಅದ.
ಹ್ಮ್. ಇಲ್ಲಿ ಮಾತಾಡಿ, ಮಾತ್ ಇಲ್ಲಿ ಮಾತಾಡಿ.
ಏನಪ್ಪಾಜಿ?
ಅವರು ಅಲಿ ಕುದಿರಿ ಬಾಬಾರ ಅವ್ರೆ.
ಅಬಾಬಾಬಾಬಾ ಹ್ಞೂ.
ಅವರು ಈಗ ನಾವು ನಿಮ್ ನೋಡೀವಿ, ನಮ್ಮನ್ ನೋಡಿರಿ ಎಲ್ಲೇ ಭದ್ರಾಪುರದೊಳಗೆ.
<laughs>
ನಮ್ ನಿಮ್ ದನಿ ಕೇಳಿ ನಮ್ದು ಗೌಸ್ ಪಾಕರ್ ಚಾಕ್ರಿ ಮಾಡ್ತೇವಿ ಬಾಬಾ.
ಹಾ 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 ಹಾ.
ಅದ್
ನನಗ್ ಗೌಸ್ ಪಾಕ್ ಮುರಿದ ಅಂತ ಹೇಳಿ ನಾನು.
ಅದಕ್ಕೆ ಈಗ ಅವ್ರಿಗ ನಮಗೂ ಏನ್ರಪ್ಪ ಮಾಡ್ಕೊಂತ ಬಂದೇವಿ.
ಹ್ಮ್.
ವಯಸ್ಸಿನಾಗ ಯಜಮಾನ್ರಾಗಿವಿ, ಇದ್ದೇದಾಗ ಸಣ್ಣ ಓದೇನಪ್ಪ ತಂದೆ.
ಇರ್ಲಿ ಇರ್ಲಿ ಅಪ್ಪ, ಇರ್ಲಿ ಇರ್ಲಿ. ನಿಮ್ಮ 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 ಅನುಭವ ನಮ್ಗೆ ಹೇಳಿದ್ರೆ ಸಾಕು, ಅದೇ ಮಾರ್ಗದರ್ಶನ ನಮಗ.
ಈಗ ಅದ ಗೌಸ್ ಪಾಕರ್ ಚಾಕ್ರಿ ಮಾಡ್ದಿ ಈಗ ಸುಮಾರು ಇಪ್ಪತ್ತ್ ಮೂರು ವರ್ಷ ಬಡ ಮಾಡಾಕತ್ತೇನ್ ಬಾಬಾ ನಾನು.
ಬರ್ರಿ ಬರ್ರಿ ನೀವು.
ಹಾ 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 ಹಾ.
ಇಪ್ಪತ್ತ್ ಮೂರು ವರ್ಷ ಮಾಡಿದ್ರು ಶಕ್ತಿ ಐತಿ, ಆದ್ರೆ ಹೆಂಗ್ ಪಡ್ಕೋಬೇಕು, ಹೆಂಗ್ ನಡ್ಕೋಬೇಕು ಅನ್ನೋದು ಧ್ಯಾನ ಇಲ್ಲ.
ಅದ್ರ ಅದ್ರ ಬಗ್ಗೆ ಅಪ್ಪಾಜಿ ನಾವ್ ಎದ್ರ ಕುಂತ್ ಮಾತಾಡೋಣ.
ಹ್ಞೂ ಸರ್.
ಎದ್ರ ಕುಂತ್ ಮಾತಾಡೋಣ ಅಪ್ಪಾಜಿ.
ಹ್ಞೂ.
ಏನಿಲ್ಲ, ನಿಮ್ಮ ವಯಸ್ಸು, ನಿಮ್ಮ ಅನುಭವ ನಮಗ್ ನಮಗ್ ಹೇಳ್ರಿ, ನಮಗ್ ಮಾರ್ಗದರ್ಶನ ಮಾಡ್ರಿ. ನಮಗ್ ಇನ್ನೂ ತಿಳಿಯಾರ್ದವ್ರಿ ನಾವು.
ಅಯ್ಯಯ್ಯಪ್ಪ, ತೋಬಾ ತೋಬಾ, ಅಲ್ಲ ಹಂಗಲ್ ಬಾಬಾ ಅದು.
ಇಲ್ಲ.
ಈಗ
ಖರೆ, ನೀ ನೀವ್ ನೀವ್ ಹೇಳೋದು ಖರೆ, ಒಪ್ಕೊಂತೀನಿ. ಆದ್ರೆ ನಿಮ್ಮ ಅನುಭವಕ್ಕಿಂತ ದೊಡ್ಡದು ಯಾವ್ದೈತಿ ಜಗತ್ನ್ಯಾಗ?
ಹ್ಮ್ ಅಲ್ರಿ, ಅದು ಬರೋಬ್ಬರಿ.
ಮತ್ತೆ
ಎಲ್ಲ ಆಗೈತೆ. ಅರವತ್ತ ಮೂರು ವರ್ಷ ನಡ್ಯಾಕತ್ತೇವ್ರಿ ಬಾಬಾ ನನ್ಗೆ.
ಮತ್ತೆ ನಿಮ್ ನೆರಳಿದ್ದಂಗ ಅಪ್ಪಾಜಿ ನಾವು, ನೀವ್ ಹೇಳ್ಕೊಡ್ಬೇಕು ನಮಗ.
ಇವು ಆತು ಬಾಬಾ. ಆದ್ರೂ ನೀವು ಇದ್ದೇದಾಗ ಮುಂದಕ್ಕಿರಪ್ಪ. ನಾ ಹಿಂದೂ
ಏ, ಹಂಗ ಅನಸ್ತದ ನಮಗ ಅಷ್ಟೇ, ಹಂಗ ಅನಸ್ತದ. ವಿದ್ಯೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲಂತ.
ಅಸ್ತತ
ನಿಮಗ ನೀವು ಹೊಲ್ದ ಹೊಲ ಮನಿ ಕೆಲಸ ಮಾಡಿದ್ರೆ ನಿಮ್ಗೆ ಮಾಡಕ್ ಆಗುತ್ತೆ?
ಅಲ್ಲ
ನಮ್ಗ್ ಮಾಡೋದಾಗುತ್ತೆ ನಮ್ಮಿಂದ?
ಅಲ್ಲಲ್ಲ, ಅದು ಮಾಡದ್ ಈಗ ನೀವು ಜನರನ್ನ ಸುಧಾರಣೆ ಮಾಡಕ್ ನಿಮ್ಮನ್ನ ಇಟ್ಟಾರಪ್ಪ ಯಪ್ಪ.
ನಿಮ್ ಮಾರ್ಗದರ್ಶನ ಇದ್ರ ನಿಮ್ಮಂತವ್ರು ಹೇಳ್ ಕೊಟ್ಟಿದ್ದಲ್ಲ ನಮಗ. ಹೇಳ್ರಿ ಹೇಳಿ ಹೇಳ್ರಿ ಅಪ್ಪಾಜಿ, ನೀವ್ ಹೇಳ್ ಕೊಟ್ಟಿದ್ದಲ್ಲ, ನಾವೇನ್ ಕಲ್ತ್ ಬಂದಿವಿ ಏನ್?
ಹೌದು ಹೌದು ಹೌದು
ನಿಮ್ಮಂತವ್ರು ಹೇಳ್ಕೊಟ್ಟಿದ್ದು.
ಹೌದ್ರಿಪ್ಪ, ಹೌದು ಹೌದು.
ಮತ್ತೆ ನಿಮ್ ನೀವ್ ಹೆಂಗನ ಮಾಡ್ರಿ, ನಿಮ್ ಬಿಟ್ಟು ಕೊಡಂಗಿಲ್ಲ ನಾವು, ನಿಮ್ ಬೆನ್ನ ಹತ್ತಾರ ನಾವು.
ಅದಕ್ಕ ಆದ್ರೆ ಅಲ್ಲ, ಆದ್ರೆ ನಿಮ್ ಬೆನ್ನಿಂದ ನಾವು, ನಮ್ಮಿಂದ ನೀವು, ಹಂಗೆ ಎಲ್ಲಾರು ಕೂಡಿ ಒಂದು ಸರಿ ಆಗದು.
ಅಷ್ಟ ಅಷ್ಟೇ ನೋಡ್ರಿ, ಅಷ್ಟೇ.
ಹ್ಮ್ ಆತ್ ಕೊಡ್ತೇನೆ ನೋಡ್ರಿ ಪುಟ್ಟಪ್ಪ.
ಕೊಡ್ರಿ ಅಪ್ಪಾಜಿ, ಕೊಡ್ರಿ.
ಹಲೋ ರೀ ಅಜ್ಜಾರೆ.
ಅಜ್ಜಾರ ಹಂಗ್ ಮಾಡೋಣ್ರಿ.
ಹ್ಞೂ ರೀ ಅಜ್ಜಾರೆ.